ಇಬ್ಬರು ತಿನ್ನುವುದರಲ್ಲಿ ಬ್ಯುಸಿ.
ಮನೆಯಲ್ಲಿರುವ ದನಗಳಿಗೆ ಹುಲ್ಲು ಹಾಕಬೇಕಾ ಬೇಡವಾ ಮತ್ತೆ?
ಕಣ್ಣೂರಿ ಬರ್ತಾ ಇದೆ.
ಅವರು ಅಪ್ಪ ಅಮ್ಮನ ಕನಸನ್ನು ನನಸು ಮಾಡ್ತೇನೆ ಅಂತ ಹೇಳಿದ್ದಾರೆ. vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಜೋರು ಮಳೆ ಬರ್ತಾ ಇದೆ ಹೊರಗಡೆ. ಹಾಗೆ ಸಾಯಂಕಾಲಕ್ಕೆ ಸ್ವಲ್ಪ biryani ಮಾಡೋಣ ಅಂತೇಳಿ ಮನ್ವಿತಾ ಮತ್ತು ನಾನು ಇವಾಗ ಕಿಚನಲ್ಲಿ ಇದ್ದೇವೆ. ಮನ್ವಿತ ಸ್ವಲ್ಪ ಕಾಲೇಜಿಂದ ಬೇಗ ಬಂದಳು. ಹಾಗೆ ಇವಾಗ ಸಾಯಂಕಾಲ ಹೊತ್ತು ರಾತ್ರಿಗೆ biryani ಮಾಡೋಣ ಅಂತೇಳಿ ತಯಾರಿ ನಡೆಸ್ತಾ ಇದ್ದೇವೆ. ಇವತ್ತು ಮನ್ವಿತಾ ಮತ್ತು ನಾನು ಸೇರಿ biryani ಮಾಡೋದು, ನೋಡೋಣ ಹೇಗೆ ಬರ್ತದೆ ಅಂತ ಹೇಳಿ. ನನ್ನ ವೀಡಿಯೋಸನ್ನು subscribe ಮಾಡದೆ ಇನ್ನೂ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವಾಗ biryani recipe ಸ್ಟಾರ್ಟ್ ಮಾಡೋಣ. ವಿಡಿಯೋವನ್ನು ಪೂರ್ತಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋದಿಲ್ಲ, ಅಂದರೆ recipe ಯನ್ನು ಶೇರ್ ಮಾಡೋದಿಲ್ಲ. ಆ ಮೇಲಿನ ಮೇಲೆ ನಿಮಗೆ ನಾವು ತೋರಿಸ್ತಾ ಇದ್ದೇನೆ. ಯಾಕೆಂದರೆ ಮನ್ವಿತಾ ನನಗೆ ಹೆಲ್ಪ್ ಮಾಡ್ತಾಳೆ, ನಾನು biryani ಮಾಡೋದು. ಹಾಗೆ ಬೇಗನೆ biryani ರೆಡಿ ಮಾಡೋಣ. ಇಲ್ಲಿ ಇವಾಗ ನಾನೊಂದು ಕುಕ್ಕರಲ್ಲಿ 3 ಕಪ್ ಆಗುವಷ್ಟು biryani ರೈಸನ್ನು ಇಟ್ಟಿದ್ದೇನೆ. ಹಾಗೆ ಇವಾಗ ತೊಳೆದು ತಗೊಂಡಿದ್ದೇನೆ. ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ತೇನೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿದೆ. 3 ಕಪ್ಪು ಅಕ್ಕಿ ತಗೊಂಡಿದ್ದೇನೆ ನಾನಿಲ್ಲಿ. ಅದಕ್ಕೆ ಡಬಲ್ ನೀರನ್ನು ಹಾಕಿದ್ದೇನೆ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇವಾಗ ಕುಕ್ಕರಲ್ಲಿ ಎಲ್ಲವನ್ನು ರೆಡಿ ಮಾಡಿ ಇಟ್ಟೆ. ಇನ್ನೊಂದು 2 ವಿಜಿಲ್ ಬಂದರೆ ಚೆನ್ನಾಗಿ ಬೇಯ್ತದೆ. 2 ವಿಜಿಲಲ್ಲಿ ಆಫ್ ಮಾಡಬೇಕು, ಜಾಸ್ತಿ ವಿಜಿಲ್ ಬಂದರೆ ಸಾಫ್ಟ್ ಆಗ್ತದೆ.
ಇವಾಗ ನಾನು ಚಿಕನ್ ಅನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ.
ಇವಾಗ ಚಿಕನ್ ಮ್ಯಾರಿನೇಟ್ ಮಾಡಲಿಕ್ಕೆ ಎಲ್ಲ ಹಾಕ್ತಾ ಇದ್ದಾಳೆ. biryani ಮಸಾಲವನ್ನು ಕೂಡ ಹಾಕಿದ್ಲು ನೋಡಿ. ಎಲ್ಲವನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದಾಳೆ ಮನ್ವಿತಾ. ಜೀವಿತ ಸ್ವಲ್ಪ ಹೊರಗಡೆ ಬ್ಯುಸಿ ಕೆಲಸದಲ್ಲಿದ್ದಾಳೆ, ಹಾಗಾಗಿ ಮನ್ವಿತಾ ಮಾತ್ರ ಇವಾಗ ಕಿಚನಲ್ಲಿದ್ದಾಳೆ. ನೋಡಿ, ಮನ್ವಿತಾ ಇಲ್ಲಿ biryani ಮಾಡಲಿಕ್ಕೆ ಟೊಮೆಟೊ ಹಾಗೂ ನೀರುಳ್ಳಿಯನ್ನು ಕಟ್ ಮಾಡಿ ರೆಡಿ ಮಾಡಿದ್ದಾಳೆ. ಕೂಗ್ತಾ ಇದ್ದಾಳೆ ಇವಾಗ, ಯಾಕೆ ಗೊತ್ತಾ?
ಈರುಳ್ಳಿ ಕಟ್ ಮಾಡಿದ್ದಕ್ಕೆ.
ಈರುಳ್ಳಿ ಕಟ್ ಮಾಡಿ ನೋಡಿ ಕೂಗುದು.
ಕಟ್ಟಾವಾಗ ಮಾಡಿದೆ, ಆದರೆ ಕುಗ್ಲಿಕ್ಕೆ ಹೋಗ್ತದೆ.
ಕೂಗ್ಲಿಕ್ಕೆ ಬರ್ತಾ ಉಂಟಾ? ಕೂಗ್ಲಿಕ್ಕೆ ಬರುದಾ, ಕಣ್ಣೀರು ಬರುದಾ?
ಕಣ್ಣೀರು.
ಕಣ್ಣೀರು ಬರುದು. ಇಷ್ಟು ಹೆಲ್ಪ್ ಮಾಡಿ ಕೊಟ್ಲು ಅವಳು. ಆಯಿತು, ನಾನು ಬೇಗ biryani ಮಾಡುವ, ಮತ್ತೆ ತಿನ್ನೋದಲ್ವ, ಆವಾಗ ಕಣ್ಣೀರೆಲ್ಲ ಮಾಯ ಆಗ್ತದೆ.
ಕಣ್ಣೂರಿ ಬರ್ತಾ ಇದೆ.
ಮನ್ವಿತಾ ಚೆನ್ನಾಗಿ ಕಟ್ ಮಾಡಿ ಕೊಟ್ಟಿದ್ದಾಳೆ, ತುಂಬ ಸಪೂರವಾಗಿ ಚೆನ್ನಾಗಿ ಕಟ್ ಮಾಡ್ತಾಳೆ ಮನ್ವಿತಾ. ಹಾಗೆ ಟೊಮೆಟೊ ಕೂಡ ಕಟ್ ಮಾಡಿದ್ದಾಳೆ. ನಾನಿಲ್ಲಿ ತುಪ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಾನು ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ.
ಇದು ನನ್ನ ಓನ್ biryani recipe. ಹೇಗಾಗ್ತದೆ ಅಂತ ಗೊತ್ತಿಲ್ಲ.
ಟೇಸ್ಟಿ ಆಗ್ತದೆ.
ಅದು ಚಿಕನ್ ಇದ್ದು ಹೇಗೆ ಮಾಡಿದ್ರು ನಮ್ಮ ಮನೆಯಲ್ಲಿ ತಿಂತಾರೆ. ಅಷ್ಟು ಪ್ರಿಯರು ಎಲ್ಲರೂ, ಚಿಕನ್ ಪ್ರಿಯರು, ಎಲ್ಲರಿಗೂ ಇಷ್ಟ. ಖಾಲಿ ಉಪ್ಪು ಹಾಕಿ ಬೇಯಿಸಿ ಕೊಟ್ಟರು ನಮ್ಮ ಮನೆಯಲ್ಲಿ ಚಿಕನ್ ತಿನ್ನುವರು, ಅಷ್ಟು ಇಷ್ಟ ಎಲ್ಲರಿಗೂ.
ನಾನು ಹಾಗೆ ತಿನ್ನುವುದಿಲ್ಲ.
ನನಗಿಂತಲೂ ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ? ಉಪ್ಪು ಹಾಕಿದ್ರು ತಿಂತೀರಲ್ವಾ?
ಹ್ಮ್.
ತಿಂತಾರೆ, ನಂಗೊತ್ತು.
ಹ್ಮ್.
ಕೆಲವೊಮ್ಮೆ ಬೇಯಿಸುವಾಗ ಬೇಕು.
ಅದು ಒಂದೊಂದು ಪೀಸ್ ಮಾತ್ರ, ಜಾಸ್ತಿ ತಿನ್ಲಿಕ್ಕೆ ಆಗುದಿಲ್ಲ ಅದು.
ಆಗುದಿಲ್ಲ. ಉಪ್ಪು ಮೆಣಸು ಹಾಕಿದ್ರೆ?
ಬೇಡ.
ಇದನ್ನು ಫ್ರೈ ಮಾಡ್ತೇನೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಮ್ಯಾರಿನೇಟ್ ಮಾಡಿದ ಹಾಕ್ತೇನೆ.
ಟೊಮೆಟೊ.
ಟೊಮೆಟೊ ಫ್ರೈ ಮಾಡಿ ಆದಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕ್ತೇನೆ. ಟೊಮೆಟೊ ಹಾಕ್ತೇನೆ.
ಟೊಮೆಟೊ.
ಚೆನ್ನಾಗಿ ಕಟ್ ಮಾಡಿದ್ದಾಳೆ, ಸಣ್ಣ ಸಣ್ಣ ಪೀಸಾಗಿ ಚೆನ್ನಾಗಿ ಕಟ್ ಮಾಡಿದ್ದಾಳೆ. ನನಗೆ ಅಷ್ಟು ಸಣ್ಣದಾಗಿ ಕಟ್ ಮಾಡಲಿಕ್ಕೇನೆ ಬರುವುದಿಲ್ಲ ಅಲ್ವಾ? ನೀನು ಚೆನ್ನಾಗಿ ಕಟ್ ಮಾಡ್ತೀಯ ಅಲ್ವಾ?
ಎಸ್.
ಎಷ್ಟು ಜೋರು ಮೋಡಾಗಿದೆ ಇವಾಗ. ಇನ್ನೊಂದು ದೊಡ್ಡ ಮಳೆ ಬರ್ತಾ ಇದೆ. ಸ್ಟಾಪ್ ಆಗಲಿಲ್ಲ, ಮಳೆ ಬರ್ತಾನೆ ಇದೆ. ಆದರೆ ಜೊತೆಗೆ ತುಂಬ ಜೋರು ಮೋಡ ಕೂಡ ಇದೆ. ಈರುಳ್ಳಿ ಟೊಮೆಟೊವನ್ನೆಲ್ಲ ಫ್ರೈ ಮಾಡಿ ಆದಮೇಲೆ ಇವಾಗ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕ್ತೇನೆ.
ಒಳ್ಳೆ ಕಲರ್ ಬಂದಿದೆ.
ಹೌದಾ? biryani ಮಸಾಲದ ಕಲರ್ ಬಂದಿದೆ.
ಹೌದು.
ಇನ್ನು ಮುಚ್ಚಳ ಮುಚ್ಚಿ ಇದು ಚೆನ್ನಾಗಿ ಬೇಯಲಿ. ಇದು ಚೆನ್ನಾಗಿ ಬೆಂದ ಕೂಡಲೇ biryani ರೆಡಿ ಆಗ್ತದೆ. ನಾನು ಮಿಕ್ಸ್ ಮಾಡೋದಿಲ್ಲ. ನೋಡಿ, biryani ರೈಸ್ ಎರಡು ವಿಜಿಲ್ ತೆಗೆದೆ, ಚೆನ್ನಾಗಿ ಬಂದಿದೆ, ಬಿಡಿ ಬಿಡಿಯಾಗಿದೆ ನೋಡಿ. ಡಬಲ್ ನೀರು ಹಾಕಿದ್ದೆ ನಾನು. ಮೂರು ಮೂರು ಕಪ್ಪಿಗೆ ಡಬಲ್ ನೀರು ಹಾಕಿದೆ. ಅಂದರೆ 3 ಕಪ್ಪಿಗೆ 6 ಕಪ್ಪು ನೀರು ಹಾಕಿ ಎರಡು ವಿಜಿಲ್ ತೆಗೆದೆ. ನೋಡಿ, ಎಷ್ಟು ಉದುರು ಉದುರಾಗಿ ಬಂದಿದೆ ನೋಡಿ. ಈರುಳ್ಳಿಯನ್ನು ಫ್ರೈ ಮಾಡಿ ಇದರಲ್ಲಿ ನಾನು biryani ರೈಸಿಗೆ ಹಾಕ್ತೇನೆ. ಹಾಗೆಯೇ ಮಸಾಲ ನಾನು biryani ರೈಸ್ ಜೊತೆಗೆ ಇವಾಗ ಮಿಕ್ಸ್ ಮಾಡೋದಿಲ್ಲ. ನಾವು ತಿನ್ನುವಾಗ ಬೇಕಾದ ಹಾಗೆ ಮಿಕ್ಸ್ ಮಾಡಿ ತಿನ್ನೋದು. ಸ್ವಲ್ಪ ಬಾದಾಮು, ಫ್ರೈ ಮಾಡಿದ ನೀರುಳ್ಳಿ, ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಎಲ್ಲವನ್ನು ಹಾಕ್ತೇನೆ. ಇವಾಗ ನೋಡಿ, ಮನ್ವಿತಳಿಗೆ ಟೇಸ್ಟ್ ಮಾಡಬೇಕಂತೆ. ಹಾಗಾಗಿ ಸ್ವಲ್ಪ ನಾನು ಅವಳಿಗೆ ಸರ್ವ್ ಮಾಡಿ ಕೊಡ್ತೇನೆ.
ತುಂಬಾನೇ ಟೇಸ್ಟಿ ಕಾಣ್ತದೆ.
ಈ ಟೇಸ್ಟ್ ನೋಡು.
ಹಾ, ಸ್ಮೆಲ್ಲೇ ಚಂದ ಬರ್ತದೆ. ಬಿಸಿ ಬಿಸಿ ಇದೆ.
ಹೇಗುಂಟು ಟೇಸ್ಟು? ಸೂಪರಾ?
ಸೂಪರ್ ಆಗಿದೆ.
ಸಕ್ಸಸ್ ಅಲ್ವಾ ಓನ್ biryani recipe?
ಮಸಾಲ ಸೂಪರ್ ಆಗಿದೆ ಟೇಸ್ಟ್.
Thank you. ನೋಡಿ, ಜೋರು ಮಳೆ ಬರ್ತಾ ಇರುವಾಗ ಒಳಗಡೆ ನಾನು biryani ಮಾಡಿದ್ದೆ. biryani ಮಾಡಿದರು ನೋಡಿ, ಒಳಗಡೆ ನಾನು ಬೆವರಿದೆ. ಒಳಗಡೆ ಹೊರಗಡೆ ಅಷ್ಟು ಜೋರು ಮಳೆ ಬರ್ತಾ ಇದೆ, ಒಳಗಡೆ ನಾನು ಬೆವರಿದ್ದೇನೆ. ಹಾಗೆಯೇ ಇವಾಗ ಟೇಸ್ಟ್ ನೋಡಲಿಕ್ಕೆ ಮನ್ವಿತಳಿಗೆ ಕೊಟ್ಟಿದ್ದೇನೆ. ಸೂಪರಾಗಿದೆ ಅಂತ ಹೇಳಿದ್ಲು. ನಂದಿದು ಓನ್ biryani recipe. ಮೊದಲೆಲ್ಲ ಮಾಡಿದ್ದೆ, ಅದನ್ನೆಲ್ಲ ಮಿಕ್ಸ್ ಮಾಡಿ ಇವತ್ತೊಂದು ಸ್ಪೆಷಲ್ ಆಗಿ ಮಾಡಿದ್ದೇನೆ. ನೋಡೋಣ, ಇನ್ನೊಂದು ಸಾರಿ ಅದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡಿದ್ದು, ಹೇಗೆ ಮಾಡಿದ್ದೆ ಅಂತ ಹೇಳಿದ್ರೆ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತು ಮೇಲಿನ ಮೇಲೆಗೆ ಸಿಂಪಲಾಗಿ ಒಂದು ವೀಡಿಯೋ ಆಗ್ತದಲ್ವಾ ಅಂತೇಳಿ ತೋರಿಸಿದಷ್ಟೇ. Good morning. ಇದು ನೆಕ್ಸ್ಟ್ ಡೇ. ಇವಾಗ ನಾವು ಬೆಳಗ್ಗೆ ಹುಲ್ಲಿಗೆ ಬಂದಿದ್ದೇವೆ. ಮೊನ್ನೆ ಮಧ್ಯಾಹ್ನ ನಂತರದ ಮಳೆ ನಿನ್ನೆ ಸಾಯಂಕಾಲ ಕಡಿಮೆ ಆಗಿದೆ. ಹಾಗೆ ಇವಾಗ ಸ್ವಲ್ಪ ಬಿಸಿಲಿದೆ, ಬೇಗನೆ ಹುಲ್ಲು ಕೊಯ್ದು ಹೋಗ್ತೇವೆ. ನೋಡಿ, ಜಾನ್ ಹುಲ್ಲು ಕೊಯ್ತಾ ಇದ್ದಾರೆ.
Good morning.
ನೋಡಿ, ಹುಲ್ಲು ತೆಗೆಯುವಾಗ ಇಲ್ಲಿ ನೋಡಿ, 7 ಮೊಟ್ಟೆ ಇದೆ ನೋಡಿ. ಇದು ಹಾವಿನ ಮೊಟ್ಟೆಯ ಅಥವಾ ಅರಣೆಯ ಮೊಟ್ಟೆ ಅಂತ ಅಂತ ಗೊತ್ತಿಲ್ಲ. ನೋಡಿ, ಸಣ್ಣ ಸಣ್ಣದಾಗಿದೆ.
ನೋಡಿ, ನಮ್ಮ ಹೋಮ್ ಮಿನಿಸ್ಟರ್ ಹುಲ್ಲು ಕೊಯ್ತಾ ಇದ್ದಾರೆ. ಹೌದು, ಗೃಹ ಮಂತ್ರಿ, ಗೃಹ ಮಂತ್ರಿ, ಕನ್ನಡದಲ್ಲಿ ಹೇಳುವುದಾದರೆ ಗೃಹ ಮಂತ್ರಿ.
ಗೃಹ ಮಂತ್ರಿಗೆ ಹುಲ್ಲು ಕೊಯ್ಯುವ ಕೆಲಸ.
ಮನೆಯಲ್ಲಿರುವ ದನಗಳಿಗೆ ಹುಲ್ಲು ಹಾಕಬೇಕಾ ಬೇಡವಾ? ಮತ್ತೆ ಬೇಗ ಬೇಗ ಕೊಯ್ಬೇಕು, ಮಳೆ ಬರ್ತದೆ.
ನನಗೆ ಆಗುವಷ್ಟೇ ಫಾಸ್ಟ್ ಕೊಯ್ಯುದು. ಗೋಣಿ ಕೊಂಡೋಗಿ ಹಾಕಿ ಬಂದರು. ಇವಾಗ ಒಂದು ಗೋಣಿ ತುಂಬಿಸಿ ಆಯಿತು, ಇನ್ನೊಂದು ಇವಾಗ ಕಟ್ಟ ಕಟ್ತಾ ಇದ್ದಾರೆ. ನೋಡಿ, ಎಲ್ಲ ಸೆಟ್ ಮಾಡಿ ಹುಲ್ಲನ್ನು ಮತ್ತೆ ಕಟ್ಟ ಕಟ್ಟಲಿಕ್ಕೆ ಇಡುದು.
ಈ ಥರ ಅಡ್ಜಸ್ಟ್ ಮಾಡಿ ಹುಲ್ಲನ್ನು ಇಡೋದು, ಆಮೇಲೆ ಕಟ್ಟ ಕಟ್ಟೋದು. ಇದು ನಮ್ಮ ತೋಟ ಅಲ್ಲ, ನಮ್ಮ ಮನೆ ಹತ್ತಿರದವರ ತೋಟ. ಇಲ್ಲಿ ತುಂಬಾ ಹುಲ್ಲಿದೆ, ಹಾಗಾಗಿ ಇಲ್ಲಿ ಹುಲ್ಲು ಕೊಯ್ಲಿಕ್ಕೆ ಬಂದದ್ದು. ಕೆಲಸ ಆಯಿತು. ಎಷ್ಟು ಮಳೆ ಬಂದರೂ ನೋಡಿ, ನನಗೆ ಬೆವರೋದು ಮಾತ್ರ ಕಡಿಮೆ ಆಗಲಿಲ್ಲ. ಎಷ್ಟು ಹೊತ್ತು ಹುಲ್ಲು ತೆಗೆಯುವಾಗ ಒಂದು ಮುಕ್ಕಾಲು ಗಂಟೆ ಆಯಿತು. ಮುಕ್ಕಾಲು ಗಂಟೆ ಹುಲ್ಲು ಕೊಯ್ಯುವಾಗ ಇಡೀ ಬೆವರಿದೆ. 2 ದಿವಸಕ್ಕೊಮ್ಮೆ ಹುಲ್ಲು ಕೊಯ್ಯೋದು, ಕೆಲಸ ಸ್ವಲ್ಪ ಕಡಿಮೆ ಆಗ್ತದೆ ಅಂತೇಳಿ ಇವತ್ತು ಸ್ವಲ್ಪ ಜಾಸ್ತಿ ಹುಲ್ಲು ಕೊಯ್ದೆವು. ಹಾಗೆಯೇ ಇಲ್ಲಿ ತೋಟದಲ್ಲಿ ಒಂದು ದೊಡ್ಡ ಕೆರೆ ಇದೆ, ಅದನ್ನು ನಿಮಗೆ ತೋರಿಸ್ತೇನೆ. ಎಷ್ಟು ದೊಡ್ಡ ಕೆರೆ ನೋಡಿ, ತುಂಬ ದೊಡ್ಡದಿದೆ ನೋಡಿ. ನಿಮಗೆ ನೋಡಿ ಹೇಗಿದೆ ನೋಡಿ ಕೆರೆ, ತುಂಬಾ ದೊಡ್ಡದಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆಯೇ ಇನ್ನೂ ಕೂಡ ಕಟ್ಟಲಿಕ್ಕಿದೆ, ಕಲ್ಲೆಲ್ಲ ಇಲ್ಲಿದೆ. ಜಾನ್ ಅವರಿಗೆ ಹುಲ್ಲನ್ನು ಕಟ್ಟಿ ಆಯಿತು. ಇವಾಗ ಆ ಕಟ್ಟವನ್ನು ಅವರ ಎತ್ತಿ ಅವರ ತಲೆಗೆ ಇಡಬೇಕು, ಹಾಗೆ ಕರೀತಾ ಇದ್ದಾರೆ ನೋಡಿ. ಹುಲ್ಲಿನ ಕಟ್ಟವನ್ನು ಹೊತ್ತುಕೊಂಡು ಹೋದರು, ಇನ್ನು ಸ್ಕೂಟಿಯಲ್ಲಿ ಇಡೋದು. ಎಷ್ಟು ಒಳ್ಳೆ ವ್ಯೂ ನೋಡಿ. ಇವಾಗ ಮತ್ತೆ ಮೋಡ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಈ ತೋಟದಿಂದ ಆ ಸೈಡಲ್ಲಿ ಮಾರ್ಗ ಇದೆ, ಗಾಡಿಯೆಲ್ಲ ಹೋಗುವುದು ನಿಮಗೆ ಕಾಣಿಸ್ತಿರ್ಬೋದು ನೋಡಿ.
ಹಾಂ, ಹೌದೌದು.
ಈ ಕಟ್ಟ ಕಟ್ಟಿ ಆಯಿತು. ಇವಾಗ ಅದನ್ನು ಕೊಂಡೋಗಿ ಹಾಕಿ ಬರ್ತಾರೆ, ಮತ್ತೆ ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ಬರ್ತಾರೆ. ಈ ತೋಟದಿಂದ ಮನೆಗೆ ಹೋಗಲಿಕ್ಕೆ ಸ್ವಲ್ಪ ದೂರ ಇದೆ, ಹಾಗಾಗಿ ಅವರು ಮತ್ತೆ ಇದನ್ನು ಹಾಕಿ ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ಬರೋದು. ಜಾನ್ ಅವರು ಹುಲ್ಲನ್ನು ಇಟ್ಕೊಂಡು ಹೋದರು. ನಾನು ಸ್ವಲ್ಪ ಅರ್ಧ ದಾರಿ ತನಕ ನಡ್ಕೊಂಡು ಹೋಗ್ತೇನೆ, ಮತ್ತು ಅಲ್ಲಿ ಅವರು ಜಾನ್ ಬರ್ತಾರೆ ಕರ್ಕೊಂಡು ಹೋಗಲಿಕ್ಕೆ. ಅಂದರೆ ತುಂಬ ದೂರ ಇದೆ ನಮ್ಮ ಮನೆಯಿಂದ, ಆದರೆ ಇಲ್ಲಿ ಹುಲ್ಲು ತುಂಬ ಚೆನ್ನಾಗಿದೆ ಅಂತೇಳಿ ಇಲ್ಲಿಗೆ ಬರೋದು. ನಮ್ಮ ತೋಟದಲ್ಲಿ ಇವಾಗೆಲ್ಲ ಕೊಳೆತು ಹೋಗಿದೆ, ಮಳೆ ಜಾಸ್ತಿ ಬಂದು. ಹಾಗೆ ತೋಟದಲ್ಲಿ ಇವಾಗ ಹುಲ್ಲಿಲ್ಲ, ಹಾಗೆ ಬೇರೆಯವರ ತೋಟಕ್ಕೆ ಬರೋದು. ನೋಡಿ, ಎಲೆಕ್ಟ್ರಿಕ್ ಲೈನಲ್ಲಿ ನೋಡಿ ಹಕ್ಕಿಗಳು ಹಾಗೆ ಕೂತಿವೆ ನೋಡಿ ಹಕ್ಕಿಗಳು. ಹಾರ್ತದೆ, ಓಡ್ತದೆ, ಬಂದು ಕೂತ್ಕೊಳ್ತದೆ. ಮೊದಲು ನಮ್ಮ ಮನೆ ಹತ್ತಿರ ಒಂದು ಮರದಲ್ಲಿ ಕೂತ್ಕೊಳ್ತಿತ್ತು, ಇವಾಗ ಆ ಕಡೆ ಇಲ್ಲ, ಇಲ್ಲಿ ಬಂದಿದೆ ನೋಡಿ.
ನೋಡಿ, ನಿನ್ನೆಯ ಮಳೆ ನೋಡಿ, ಇವತ್ತಿನ ಬಿಸಿಲು ನೋಡಿ. ಬೆಳಗ್ಗೆನೇ ಚೆನ್ನಾಗಿ ಬಿಸಿಲು ಬಿದ್ದಿದೆ. ಬಟ್ಟೆ ಎಲ್ಲ ಒಣ ಹಾಕಿದ್ದೇವೆ. ನಿನ್ನೆಯ ಮಳೆ ನೋಡುವಾಗ ಇವತ್ತು ಕೂಡ ಮಳೆ ಬಿಡಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆವು. ಆದರೆ ಇವತ್ತು ನಿನ್ನೆ ಒಂದು 7 ಗಂಟೆ ನಂತರನೇ ಮಳೆ ಕಡಿಮೆ ಆಗಿತ್ತು. ಹಾಗೆಯೇ ಇವತ್ತು ಬೆಳಿಗ್ಗೆ ಎದ್ದು ನೋಡುವಾಗ ಬಿಸಿಲು ಕೂಡ ಇದೆ ನೋಡಿ. ಖುಷಿ ಆಯಿತು, ಇವತ್ತು ಸ್ವಲ್ಪ ಬಿಸಿಲು ಬೀಳ್ತಾ ಇದೆ ಅಂತೇಳಿ ಖುಷಿ ಆಗ್ತಾ ಇದೆ. ಇವಾಗ ಮೋಡ ಕೂಡ ಇದೆ ನೋಡಿ. ಮನ್ವಿತಾಳ ಹತ್ರ ತೆಂಗಿನಕಾಯಿ ಸುಳಿಲಿಕ್ಕೆ ಹೇಳಿದ್ದೇನೆ, ನೋಡೋಣ ಸುಳಿತಾಳ ಅಂತೇಳಿ. ಗೊತ್ತುಂಟಾ? ಮನ್ವಿತಾಳಿಗೆ ಗೊತ್ತುಂಟು ನೋಡಿ ಸುಳಿಯುವುದು. ಬೇಗ ಸುಲಿದು ತುರಿದು ಇಡಬೇಕು. ನಾನು ವೀಳ್ಯದೆಲೆ ಕವಲೆ ಮಾಡಿ ಬರ್ತೇನೆ. ಮತ್ತು ಮೀನು ಸಾರು ಮಾಡೋದು. ಬಂಗುಡೆ ಮೀನು, ನಿನ್ನ ಫೇವ್ರೇಟ್ ಮೀನು ಬಂಗುಡೆ ಮೀನು. ಬೇಗನೆ ಎಲ್ಲವನ್ನು ರೆಡಿ ಮಾಡಿಡು. ಹುಲ್ಲು ತಗೊಂಡು ಬಂದು ಇವಾಗ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದು ಅದನ್ನು ಕವಲೆ ಮಾಡಿ ಕಟ್ಟಿ ಕೂಡ ಆಯಿತು. ಹಾಗೆಯೇ ತೋಟದಿಂದ ಬರುವಾಗ ನಾವು ಮೀನು ಕೂಡ ಹಿಡ್ಕೊಂಡು ಬಂದೆವು. ಅಲ್ಲೇ ಹತ್ತಿರದಲ್ಲಿ ಮೀನು ಇದೆ ಅಲ್ವಾ, ಹಾಗೆ ಮೀನು ಹಿಡ್ಕೊಂಡು ಬಂದೆವು. ಬಂದು ಇವಾಗ ಮಧ್ಯಾಹ್ನಕ್ಕೆ ಮೀನು ಸಾರು ಆಗಬೇಕು. ಹಾಗೆ ನಾನು ವೀಳ್ಯದೆಲೆ ಕವಲೆ ಮಾಡುವಾಗ ಮನ್ವಿತಳ ಹತ್ರ ತೆಂಗಿನಕಾಯಿ ಸುಳಿಲಿಕ್ಕೆ ಹೇಳಿದೆ. ಅವಳು ತೆಂಗಿನಕಾಯಿ ಸುಳಿದು ತುರಿದೆಲ್ಲ ರೆಡಿ ಮಾಡಿ ಇಟ್ಲು. ಹಾಗೆ ಇವಾಗ ಮೀನಿಗೆ ಬೇಕಾದ ಮಸಾಲವನ್ನು ರೆಡಿ ಮಾಡಿದ್ದೇನೆ. ಇದರ recipe ಯನ್ನು ಶೇರ್ ಮಾಡೋದಿಲ್ಲ, ಯಾಕೆಂದರೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೇನೆ. ಸಿಂಪಲಾಗಿ ಇವತ್ತೊಂದು ಸಾರು ಮಾಡ್ತೇನೆ, ಹಾಗೆ ಸ್ವಲ್ಪ ಫ್ರೈ ಮಾಡ್ತೇನೆ. ಹಾಗೆ ಇವಾಗ ಬೇಗನೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮತ್ತು ನಾನು ಮೀನನ್ನು ಕ್ಲೀನ್ ಮಾಡ್ತೇನೆ. ಕರೆಂಟ್ ಇದೆ ಅಂತೇಳಿ ಬೇಗ ಬೇಗನೆ ಗ್ರೈಂಡ್ ಮಾಡಲಿಕ್ಕೆಲ್ಲ ಹಾಕಿ ಆಯಿತು. ಆದರೆ ಇವಾಗ ಕರೆಂಟೇ ಇಲ್ಲ, ಇನ್ನು ಯಾವಾಗ ಕರೆಂಟ್ ಬರ್ತದೆ ಅಂತ ಕಾಯಬೇಕು. ಹಾಗೆ ನಮ್ಮದು ಶಿವಿಂಗ್ ಮಿಷಿನ್ ಸ್ವಲ್ಪ ಹಾಳಾಗಿದೆ, ಅಂದರೆ ಅದಕ್ಕೆ ಸ್ವಲ್ಪ ಆಯಿಲೆಲ್ಲ ಬಿಡದೆ ತುಂಬ ಸಮಯ ಆಯಿತು. ಹಾಗೆ ಅದರ ಕೆಲಸ ಮಾಡ್ತೇನೆ. ಮತ್ತು ಕರೆಂಟ್ ಬಂದ ಮೇಲೆ ಗ್ರೈಂಡ್ ಮಾಡುವಾಗ ಮೀನನ್ನು ಕ್ಲೀನ್ ಮಾಡ್ತೇನೆ. ನೋಡಿ, ಸ್ಟಿಚಿಂಗ್ ಮಿಷಿನನ್ನು ಇವಾಗ ನಾನು ಕರೆಕ್ಟ್ ಮಾಡಿದೆ ಸರಿ. ಎಲ್ಲ ಎಣ್ಣೆ ಎಲ್ಲ ಹಾಕಿ ಸ್ಟಿಚ್ ಇವಾಗ ಕರೆಕ್ಟ್ ಇದೆ. ಇನ್ನು ಸ್ವಲ್ಪ ನನಗೆ ಸ್ಟಿಚಿಂಗ್ ಮಾಡಲಿಕ್ಕಿದೆ, ಯಾವಾಗ ಟೈಮ್ ಸಿಗ್ತದೆ ಆವಾಗ ಸ್ವಲ್ಪ ಸ್ಟಿಚಿಂಗ್ ಮಾಡಬೇಕು. ಇವಾಗ ಮಿಷಿನನ್ನು ಕ್ಲಿಯರ್ ಮಾಡಿದೆ ನಾನು, ಅಂದರೆ ಇವಾಗ ಸ್ಟಿಚ್ ಎಲ್ಲ ಕರೆಕ್ಟ್ ಬೀಳ್ತದೆ. ಇವತ್ತು ಬೆಳಗ್ಗೆಯಿಂದ ಒಂದು 11 ಗಂಟೆ ತನಕ ಚೆನ್ನಾಗಿ ಬಿಸಿಲು ಬಂತು. ಅದೇ ರೀತಿ ವಾಷಿಂಗ್ ಮಿಷಿನಲ್ಲಿ ಒಗೆದ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿತ್ತು, ಕೈಯಲ್ಲಿ ಒಗೆದದ್ದು ಒಣಗಲಿಲ್ಲ. ಹಾಗೆ ಅದನ್ನೆಲ್ಲ ಒಳಗೆ ತಂದಾಯಿತು. ಈಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಆದರೆ ನಿನ್ನೆ ಹಾಗೆ ಮಳೆ ಇಲ್ಲ, ಆದರೆ ಮಳೆ ಬರ್ತಾ ಇದೆ, ಜೋರಾಗಿ ಬರ್ತಿಲ್ಲ, ಮೀಡಿಯಮ್ ಆಗಿ ಇವಾಗ ಮಳೆ ಬರ್ತಾ ಇದೆ. ಹಾಗೆ ನಾನು ಅಂದ್ಕೊಂಡೆ ಇವತ್ತು ಇಡೀ ದಿವಸ ಚೆನ್ನಾಗಿ ಬಿಸಿಲಿರ್ಬೋದು ಅಂತೇಳಿ. ಒಂದು 11 ಗಂಟೆ ತನಕ ಮಾತ್ರ ಚೆನ್ನಾಗಿ ಬಿಸಿಲಿತ್ತು. ಹಾಗೆ ಇವಾಗ ಕರೆಂಟು ಕೂಡ ಬಂತು, ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಹಾಗೆ ಇವಾಗ ಮೀನನ್ನು ಕ್ಲೀನ್ ಮಾಡಿ ತರ್ತೇನೆ. ನೋಡಿ, ಎಷ್ಟು ದೊಡ್ಡದಿದೆ ಬಂಗಡೆ ಮೀನು, ತುಂಬ ದೊಡ್ಡದಲ್ಲ. ಇವತ್ತು ಮತ್ತೆ ರೇಟ್ ಜಾಸ್ತಿ ಆಗಿದೆ. ಮೊನ್ನೆ ಸ್ವಲ್ಪ ಕಡಿಮೆ ಆಗಿತ್ತು, ಯಾಕೆಂದರೆ ಮಳೆ ಮತ್ತೆ ಜಾಸ್ತಿ ಆಗಿದೆ ಅಲ್ವಾ, ಹಾಗಾಗಿ ರೇಟ್ ಜಾಸ್ತಿ ಆಗಿದೆ. ಹಾಗೆ ಬಂಗುಡೆ ಇಟ್ಕೊಂಡು ಬಂದೆವು. ಈಗ ಇದನ್ನು ಬೇಗನೆ ಕ್ಲೀನ್ ಮಾಡ್ತೇನೆ. ಸ್ವಲ್ಪ ಸಾರು ಮಾಡ್ತೇನೆ, ಅದೇ ರೀತಿ ಸ್ವಲ್ಪ ಫ್ರೈ ಮಾಡ್ತೇನೆ.
ನೋಡಿ, ಮೀನು ಕಟ್ ಮಾಡಿ ಆಯಿತು. ಇನ್ನು ಇದನ್ನು ತೊಳಿತೇನೆ. ನೋಡಿ, ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಮೀನು ಕೂಡ ಕ್ಲೀನ್ ಮಾಡಿ ಆಯಿತು. ಇನ್ನು ಇವಾಗ ಚೆನ್ನಾಗಿ ಇದಕ್ಕೆ ಕುದಿ ಬರಲಿ. ಮೀನನ್ನು ಕ್ಲೀನ್ ಮಾಡಿ ಮಸಾಲವನ್ನು ಕೂಡ ನಾನು ಬೇಯಿಸಲಿಕ್ಕಿಟ್ಟೆ. ಹಾಗೆ 4 ಬಂಗುಡೆ ಮೀನನ್ನು ಇವಾಗ ಫ್ರೈ ಮಾಡ್ತೇನೆ. ಮನ್ವಿತಾ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಈರುಳ್ಳಿ ಹಾಗೂ ಶುಂಠಿಯನ್ನೆಲ್ಲ ಕಟ್ ಮಾಡಲಿಕ್ಕೆ ಹೇಳಿದೆ. ಅವಳು ಕಟ್ ಮಾಡಿ ಆಗುವಾಗ ನಂದು ಇದಕ್ಕೆ ಮಸಾಲ ಕೂಡ ಹಾಕಿ ಆಗ್ತದೆ. ಸ್ವಲ್ಪ ಮೆಣಸಿನ ಹುಡಿ ಹಾಕ್ತೇನೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಅರಸಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಲಿಂಬೆ ಹುಳಿ ಹಾಕ್ತಾ ಇದ್ದೇನೆ. ವಿನೇಗರ್ ಇದ್ದರೆ ವಿನೇಗರ್ ಹಾಕ್ಬೋದು. ನಾನು ಒಮ್ಮೊಮ್ಮೆ ಒಂದೊಂದು ವಿಧದಲ್ಲಿ ಮಾಡೋದು. ಇವತ್ತು ಲಿಂಬೆ ಹುಳಿ ಹಾಕಿ ಮಾಡ್ತೇನೆ, ಕೆಲವೊಮ್ಮೆ ವಿನೇಗರ್ ಹಾಕಿ ಮಾಡ್ತೇನೆ. ಹಾಗೆ ಇವತ್ತು ಲಿಂಬೆ ಹುಳಿ ಹಾಕಿ ಫ್ರೈ ಮಾಡೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಿಮ್ಮ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಮಸಾಲೆ ಹಾಕಿ ಆಯಿತು. ಇನ್ನಿದು ಮ್ಯಾರಿನೇಟ್ ಆಗಲಿ, ಮತ್ತೆ ಫ್ರೈ ಮಾಡ್ತೇನೆ. ಇವಾಗ ಮೀನು ಫ್ರೈ ಮಾಡಲಿಕ್ಕೆ ಮಸಾಲೆ ಹಾಕಿ ಆಯಿತು. ಹಾಗೆಯೇ ಗ್ರೈಂಡ್ ಮಾಡಿದ ಮಸಾಲವನ್ನು ಕೂಡ ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಮನ್ವಿತಳದ್ದು ಶುಂಠಿ, ನೀರುಳ್ಳಿ ಅದೆಲ್ಲ ಕಟ್ ಮಾಡಿ ಹಾಕಿ ಆಯಿತು. ಹಾಗೆ ಇನ್ನು ಅದು ಕುದಿ ಬಂದ ಮೇಲೆ ಅದಕ್ಕೆ ಮೀನು ಹಾಕ್ತೇನೆ. ಮತ್ತೆ ನಾನು ಇದನ್ನು ಫ್ರೈ ಮಾಡ್ತೇನೆ. ನೋಡಿ, ಮೀನು ಸಾರು ಕೂಡ ರೆಡಿ ಆಗ್ತಾ ಬಂತು. ನೋಡಿ, ಇವಾಗ ಮೀನು ಸಾರು ರೆಡಿ ಆಯಿತು. ಇನ್ನು ಇದನ್ನು ಕೆಳಗಿಡ್ತೇನೆ. ಇವಾಗ ಮೀನು ಸಾರು ಆಯಿತು. ಹಾಗೆಯೇ ಇವಾಗ ಬಂಗಡೆ ಮೀನಿಗೆ ಮಸಾಲೆ ಹಾಕಿಟ್ಟು ಕೂಡ ಅರ್ಧ ಗಂಟೆ ಆಯಿತು. ಅದನ್ನು ಇವಾಗ ಫ್ರೈ ಮಾಡ್ತೇನೆ. ಬಿಸಿ ಆಯಿತು. ಇನ್ನು ಬಂಗಡೆಯನ್ನು ಫ್ರೈ ಮಾಡ್ತೇನೆ. ಫ್ರೈ ಮಾಡಲಿಕ್ಕೆ ಹಾಕಿದೆ. ಇನ್ನು ಇದು ಮಧ್ಯಮ ಉರಿಯಲ್ಲಿ ನಿಧಾನವಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಒಂದು ಸೈಡ್ ಫ್ರೈ ಆಗಿ ಈಗ ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ನಮ್ಮಲ್ಲಿ ಜೋರು ಜಗಳ ನಡೀತಾ ಇದೆ. ನೋಡಿ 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 ನೋಡಿ, ತುಂಬ ಜೋರು ಜಗಳ. ನೋಡಿ, ಇವಾಗ ಮೀನು ಫ್ರೈ ಆಯಿತು, ತೆಗಿತೇನೆ.
ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇವಾಗ ಟೈಮ್ ಸ್ವಲ್ಪ ಜಾಸ್ತಿ ಆಯಿತು. ಯಾವಾಗಲೂ 1 ಗಂಟೆ ಒಳಗೆ ಊಟ ಆಗ್ತದೆ, ಇವತ್ತು 1:30 ಆಯಿತು. ಯಾಕೆಂದರೆ ಬೆಳಿಗ್ಗೆ ನಮ್ಮದು ಒಂದು ಗಡಿಯಾರ ನಿಂತಿತ್ತು, ನಾವು ಅದರ ಪ್ರಕಾರನೇ ಕೆಲಸ ಮಾಡ್ತಾ ಹೋದೆವು. ನೋಡುವಾಗ ಅದು ಸ್ಟಾಪ್ ಆಗಿತ್ತು, ಹಾಗೆ ಸ್ವಲ್ಪ ಲೇಟ್ ಆಯಿತು. ಟೀ ಕುಡಿಯುವಾಗಲೇ ಲೇಟ್ ಆದರೆ ಎಲ್ಲ ಕೆಲಸನೂ ಲೇಟ್ ಆದಾಗೆ. ಹಾಗೆ ಇವಾಗ 1:30 ಆಯಿತು, ಬೇಗನೆ ಊಟ ಮಾಡ್ತೇವೆ. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಈಗ ಊಟ ಮಾಡಿ ಮಧ್ಯಾಹ್ನ ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ನನಗೆ ಸಾಯಂಕಾಲ ಟೀಗೆ ಒಂದು ಸ್ನ್ಯಾಕ್ಸ್ ಮಾಡಬೇಕು. ಹಾಗೆ ಆ ಸ್ನ್ಯಾಕ್ಸ್ಗೆ ಸ್ವಲ್ಪ ಕೊತ್ತಂಬರಿ ಪೌಡ್ರ್ ಬೇಕು. ಹಾಗೆ ಇವತ್ತು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿಯನ್ನು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಅದನ್ನು ಹುಡಿ ಮಾಡ್ತೇನೆ. ಸ್ವಲ್ಪ ಬಿಸಿ ಮಾಡಿ ಮಾಡಿದರೆ ಕೊತ್ತಂಬರಿ ಪೌಡರ್ ಬೇಗನೆ ಹಾಳಾಗೋದಿಲ್ಲ. ಹಾಗೆ ಇವಾಗ ತವ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಬೇಗನೆ ಫ್ರೈ ಮಾಡಿ ಆಮೇಲೆ ಹುಡಿ ಮಾಡ್ತೇನೆ. ಇವಾಗ ನೋಡಿ, ಸ್ವಲ್ಪ ನಾನು ಇದನ್ನು ಫ್ರೈ ಮಾಡಿದೆ. ತವ ಚೆನ್ನಾಗಿ ಬಿಸಿ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಮತ್ತು ನಾನು ಗ್ಯಾಸನ್ನು ಆಫ್ ಮಾಡಿದೆ. ನಾವು ಉರಿಯನ್ನಿಟ್ಟು ಫ್ರೈ ಮಾಡಿದರೆ ಕಪ್ಪಾಗ್ತದೆ, ಕಲರ್ ಕೂಡ ಚೇಂಜ್ ಆಗ್ತದೆ. ಇವಾಗ ನೋಡಿ, ಇದು ಫ್ರೈ ಆಯಿತು, ಇನ್ನು ತೆಗಿತೇನೆ. ಇಲ್ಲಿ ನೋಡಿ, ಕೆಸುವಿನ ಡ್ರೈ ಪತ್ರೊಡೆ ಮಾಡಿ ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ತುಪ್ಪ ಹಾಕಿ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಟೀ ಕೂಡ ರೆಡಿ ಆಗ್ತಾ ಇದೆ. ಇನ್ನು ಹಾಲನ್ನು ಹಾಕ್ತೇನೆ. ನೋಡಿ, ಡ್ರೈ ಪತ್ರೊಡೆ ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ. ಇವಾಗ ನಾನು ಟೇಸ್ಟ್ ನೋಡ್ತೇನೆ. ಚೆನ್ನಾಗಿ ಬಂದಿದೆ. ಇದನ್ನು ಅಕ್ಕಿ ಹಿಟ್ಟಲ್ಲಿ ಮಾಡಿದ್ದಲ್ಲ, ಕಡಲೆ ಹಿಟ್ಟಲ್ಲಿ ಮಾಡಿದ್ದು. ಟೇಸ್ಟ್ ಒಂಥರ ಚೆನ್ನಾಗಿದೆ. ಇಬ್ಬರು ತಿನ್ನುವುದರಲ್ಲಿ ಬ್ಯುಸಿ. ಸೂಪರ್. ಹೊರಗಡೆ ಮಳೆ ಬರ್ತಾ ಇರುವಾಗ ಒಳಗಡೆ ಕೂತು ತಿನ್ನುವುದು. ನೋಡಿ, ಜಾನವರದ್ದು ಟೀ ಕುಡ್ದಾಯ್ತು. ಇವಾಗ ಜೀವಿತ ಬಂದು ಇವಳು ಆವಾಗಲೇ ಬಂದಿದ್ದಾಳೆ, ಇನ್ನೂ ತಿಂದು ಮುಗಿಸಿಲ್ಲ, ತಿಂತಾ ಇದ್ದಾಳೆ.
ನಾನು ಮೆಲ್ಲ ಮೆಲ್ಲ ತಿಂತಾ ಇದ್ದೇನೆ.
ಹೌದು, ಅಕ್ಕ ಬರಬೇಕಲ್ವ, ಹಾಗೆ. ಹಾಗೆ ಇಬ್ಬರು ಇವಾಗ ಟೀ ಕುಡಿತಾ ಇದ್ದಾರೆ. ನಂದು ಕುಡ್ದಾಯಿತು, ಜಾನವರದ್ದು ಕುಡ್ದಾಯಿತು, ಅತ್ತೆಯವರದ್ದಾಯಿತು, ಇವರಿಬ್ಬರದ್ದು ಇನ್ನು ಬಾಕಿ ಉಂಟು. ಅದು ಮನ್ವಿತ ಟೀ ಕುಡಿಯೋದಿಲ್ಲ, ಖಾಲಿ ತಿನ್ನೋದು ಮಾತ್ರ. ಹೇಗಾಗಿದೆ ಜೀವಿತ?
ಒಳ್ಳೆದಾಗಿದೆ.
ಒಳ್ಳೆದಿದೆ. ನಿನ್ನೆ ಸಾಯಂಕಾಲದಿಂದ ವಿರಾಮ ಕೊಟ್ಟ ಮಳೆ ಮಧ್ಯಾಹ್ನ ಒಂದು 2 ಗಂಟೆಗೆ ಸ್ಟಾರ್ಟ್ ಆಗಿದೆ ನೋಡಿ. ಮತ್ತೆ ಅದೇ ರೀತಿ ಸುರಿತಾ ಇದೆ. ಈ ಥರ ಮಳೆ ಬರುವಾಗ ತುಂಬ ಭಯ ಕೂಡ ಆಗ್ತದೆ. ಎಲ್ಲ ಕಡೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ.
ನಾನು ಬೇಡುವುದು ಒಂದೇ, ಈ ಮಳೆಯಿಂದ ಹೆಚ್ಚಿನ ಅವಘಡಗಳು ಎಲ್ಲಿ ಕೂಡ ಸಂಭವಿಸದಿರಲಿ ಅಂತೇಳಿ. ನೋಡಿ, ಆ ಥರ ಮಳೆ ಬರ್ತದೆ. ತುಂಬ ವರ್ಷಗಳ ನಂತರ ಈ ಥರ ಮಳೆ ಸುರಿಯುತ್ತಿರುವುದು. ಅಶ್ವಿನಿ ಮೇಡಮ್ ತೀರಿ ಹೋಗಿ ಒಂದು ಹತ್ರ ಹತ್ರ 20 ದಿವಸ ಆಗ್ತಾ ಬಂತು. ನನಗಂತೂ ಮನಸ್ಸಲ್ಲಿ ಒಂದಿತ್ತು, ಅವರ ಮಕ್ಕಳು ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ. ನನಗಂತಲ್ಲ, ಎಲ್ಲರಿಗೂ ಕೂಡ ಒಂದು ಮನಸ್ಸಲ್ಲಿತ್ತು, ಅವರ ಮಕ್ಕಳು ಹೇಗಿದ್ದಾರೆ, ಏನು ಮಾಡ್ತಾರೆ, ಯಾರ ಜೊತೆಗಿದ್ದಾರೆ ಅಂತೇಳಿ. ಹಾಗೆ ಇವಾಗ ನಾನೊಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿ ಅಂತೂ ನನಗೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ಒಂದು ಚಾನಲ್ನವರು ಅವರ ಮನೆಗೆ ಹೋಗಿ ಮಕ್ಕಳ ಜೊತೆ ಮಾತಾಡಿದ್ದಾರೆ. ನನಗದು ನೋಡಿ ಎಷ್ಟು ಖುಷಿ ಆಯಿತು ಅಂತ ಇಲ್ಲ, ಅದನ್ನು ನಿಮ್ಮ ಜೊತೆಗೆ ಹೇಳೋಣ ಅಂತ ಅನಿಸಿತು, ಹಾಗೆ ಹೇಳ್ತಾ ಇದ್ದೇನೆ. ಆ ಮಕ್ಕಳು ಸ್ವಲ್ಪ ಮಾತಾಡಿದ್ದಾರೆ. ಅದೇ ರೀತಿ ಅವರು ಅಪ್ಪ ಅಮ್ಮನ ಕನಸನ್ನು ನನಸು ಮಾಡ್ತೇನೆ ಅಂತ ಹೇಳಿದ್ದಾರೆ. ನನಗೆ ತುಂಬ ಖುಷಿಯಾಯಿತು. ಇಡೀ ಕರ್ನಾಟಕವೇ ಒಂದು ಕಣ್ಣೀರನ್ನು ಸುರಿಸಿತ್ತು ಅವರು ತೀರಿ ಹೋದ ದಿನ. ಮಕ್ಕಳ ಜೊತೆ ಅವರು ಮಾತಾಡಿದ್ದು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ಆ ವಿಡಿಯೋನು 2-3 ಸರಿ ನೋಡಿದೆ. ಯಾಕೆಂದರೆ ಆ ಮಕ್ಕಳು ಅಮ್ಮ ಅಪ್ಪನನ್ನು ಜೊತೆಗೆ ಕಳ್ಕೊಂಡು ಹೇಗಿರ್ತಾರೆ ಅಂತ ನಾನೊಂದು ಅನ್ಕೊಳ್ತಾ ಇದ್ದೆ. ಹಾಗೆಯೇ ಎಲ್ಲರ ಆಶೀರ್ವಾದವನ್ನು ಕೂಡ ಅವರು ಕೇಳಿದ್ದಾರೆ. ನಮ್ಮೆಲ್ಲರ ಆಶೀರ್ವಾದ, ಪ್ರತ್ಯೇಕವಾಗಿ ಪ್ರತಿಯೊಬ್ಬ ಯೂಟ್ಯೂಬರ್ ಕಡೆಯಿಂದ ನಮ್ಮ ಆಶೀರ್ವಾದ ನಿಮಗೆ ಇದ್ದೇ ಇದೆ. ಅವರು ತಮ್ಮ ಅಜ್ಜಿ ಮನೆಯಲ್ಲಿ ಅಪ್ಪನ ಫ್ಯಾಮಿಲಿಯವರ ಜೊತೆಗೆ ಇದ್ದಾರೆ. ಹಾಗೆ ಅಪ್ಪನ ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ಅವರನ್ನು ನೋಡ್ಕೊಳ್ತಾ ಇದ್ದಾರೆ. ಅವರಿಗೆ ಏನು ತೊಂದರೆ ಆಗದ ರೀತಿ ಅವರು ನೋಡ್ಕೊಳ್ತಾ ಇದ್ದಾರೆ ಅಂತೇಳಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಯಾರೇ ಆದರೂ ಸರಿ, ಅಪ್ಪ ಅಮ್ಮನನ್ನು ಜೊತೆಗೆ ಕಳ್ಕೊಂಡಾಗುವಾಗ ಅದರ ಕಷ್ಟನೇ ಬೇರೆ, ಅದನ್ನು ನೆನೆಸಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬರಿದ್ರಾದರೂ ಅದೊಂದು ವಿಷಯ ಬೇರೆ. ಇವಾಗ ಇಬ್ಬರು ಕೂಡ ಒಟ್ಟಿಗೆ ಕಳೆದುಕೊಂಡಿದ್ದಾರಲ್ವ ಆ ಮಕ್ಕಳು. ಅವರಿಷ್ಟು ಕಡಿಮೆ ದಿವಸದಲ್ಲಿ ಅವರು ತುಂಬ ಧೈರ್ಯವನ್ನು ತಗೊಂಡಿದ್ದಾರೆ. ಅದು ಇನ್ನೂ ಖುಷಿ. ಯಾಕೆಂದರೆ ಕೆಲವರು ವರ್ಷಾನುಗಟ್ಟಲೆ ಅದೇ ಚಿಂತೆಯಲ್ಲಿ ಕೊರಗಿ ಕೊರಗಿ ಏನು ತಿನ್ನದೆ ಎಲ್ಲವನ್ನು ತ್ಯಜಿಸ್ತಾ ಇರ್ತಾರೆ. ಆದರೆ ಆ ಮಕ್ಕಳು ಸ್ವಲ್ಪ ಧೈರ್ಯ ತಗೊಂಡಿದ್ದಾರೆ. ಧೈರ್ಯ ತಗೊಂಡು ತಮ್ಮ ಫ್ಯಾಮಿಲಿಯವರ ಜೊತೆಗೆ ಬಾಳ್ತಾ ಇದ್ದಾರೆ. ಅದು ತುಂಬ ಖುಷಿಯಾಗಿದೆ. ಅವರು ಧೈರ್ಯದಿಂದ ಮುಂದಿನ ಜೀವನವನ್ನು ಅವರು ಸಾಗಿಸ್ತಾರಂತ ಅನ್ನುವ ಭರವಸೆ ಇದೆ. ಖುಷಿಯಾಯಿತು ನನಗೆ ಇವತ್ತು ಅವರ ವಿಡಿಯೋ ನೋಡಿಯೇ ತುಂಬ ಖುಷಿ ಆಯಿತು. ಅಶ್ವಿನಿ ಮ್ಯಾಮ್ ಹಾಗೂ ಅವರ ಯಜಮಾನರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಬೇಡ್ತೇನೆ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.